ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಕೂಡ J B expert study world ವಿಜಯಪುರಕ್ಕೆ ಸ್ವಾಗತ ಸುಸ್ವಾಗತ. ಮಕ್ಕಳೇ, ನಾನು ಇವತ್ತು ಶನಿವಾರ ಅಲ್ವಾ, ಹಾಗಾಗಿ ನಾನು ಸಾಮಾನ್ಯ ವಿಜ್ಞಾನದ ಪ್ರಶ್ನೆಗಳನ್ನ ತಮ್ಮ ತರ್ತಾ ಇದ್ದೀನಿ. ಹಾಗಾಗಿ ನೀವು ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ದೇ ಆಗಿದ್ರೆ ನಿಮ್ಗೆ ಬಹಳಷ್ಟು ಲಾಭ ಆಗತ್ತೆ. ನಿಮ್ಮ ಸ್ನೇಹಿತರಿಗೂ ಕೂಡ ಸ್ನೇಹ ಶೇರ್ ಮಾಡಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಮೊರಾರ್ಜಿ ಚಾಣಕ್ಯ ನಿಮ್ಮ ಮಗುವಿನ ಉಜ್ವಲ ಭವಿಷ್ಯದ ಮಾಣಿಕ್ಯ. ವಿವಿಧ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗಳ ಗೆಲುವಿಗಾಗಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಲು J B expert study world ಯೂಟ್ಯೂಬನ್ನು ನಾವು ಈಗಾಗಲೇ ಪ್ರಾರಂಭಿಸಿದ್ದೇವೆ ಮಕ್ಕಳೇ. ಹಾಗಾಗಿ ಇದನ್ನು ಸ್ವಲ್ಪ ನೋಡ್ಕೊಳ್ಳೋಣ, ಈಗ ಏನೇನು ಅಂತಕ್ಕಂಥದ್ದು ಸ್ವಲ್ಪ ನೋಡೋಣ ಮಕ್ಕಳೇ. ಸಾಮಾನ್ಯ ವಿಜ್ಞಾನದ ಪ್ರಶ್ನೆಗಳನ್ನ ಸ್ವಲ್ಪ ನಾವು ನೋಡ್ಕೊಂತ ಹೋಗೋಣ. ಸಾಮಾನ್ಯ ವಿಜ್ಞಾನದ ಪ್ರಶ್ನೆಗಳನ್ನ ನಾವು ನೋಡೋಣ ಮಕ್ಕಳೇ. ಹೃದಯದ ಬಡಿತ ತಿಳಿಯಲು ಬಳಸುವ ಸಾಧನ ಯಾವುದು ಅಂತ ಕೇಳಿದ್ರೆ ನಮ್ಗೆ ಈಗಾಗಲೇ ಗೊತ್ತದ, ಹೃದಯದ ಬಡಿತವನ್ನು ತಿಳಿಸ್ತಕ್ಕಂಥ ಸಾಧನ ಸ್ಟೆಥೋಸ್ಕೋಪ್ ಅಂತ ನಾವು ಹೇಳ್ಬಹುದು. ಏನ್ ಹೇಳಿ? ಸ್ಟೆಥೋಸ್ಕೋಪ್ ಅಂತ ಹೇಳ್ತೀವಿ. ಓಕೆ, ಹಾಗಾಗಿ ಹೃದಯದ ಬಡಿತವನ್ನು ತಿಳಿಸ್ತಕ್ಕಂಥ ಸಾಧನ ಯಾವುದು ಅಂತ ಕೇಳಿದ್ರೆ ಸ್ಟೆಥೋಸ್ಕೋಪ್. ಅದನ್ನ ಸ್ವಲ್ಪ ನೀವು ನೋಡ್ಕೊಳ್ರಿ. ಇನ್ನ ಸಸ್ಯಗಳು ಹಸಿರಾಗಿರಲು ಕಾರಣ ಅಂತಂದ್ರೆ ಪತ್ರ ಹರಿತು. ಪತ್ರ ಹರಿತು ಸಸ್ಯಗಳು ಹಸಿರಾಗಿರಲು ಕಾರಣ ಅಂತಂದ್ರೆ ಪತ್ರ ಹರಿತು. ಇನ್ನು ರಕ್ತ ಕೆಂಪಗಾಗಿರಲು ಕಾರಣ ಅಂತಂದ್ರ ಹೆಮೋಗ್ಲೋಬಿನ್ ಅಂತ ಕರಿತೀವಿ. Okay, haemoglobin, option B is correct. ರಕ್ತ ಹೆಪ್ಪಗಾಗಿರಲು ಕಾರಣ ನಮಗೆ ಹೆಮೋಗ್ಲೋಬಿನ್. ಸಸ್ಯಗಳು ಬೀಜಗಳನ್ನು ಉತ್ಪಾದಿಸುವುದು, ಇದರ ಅರ್ಥ ಏನು ಅಂತಂದ್ರ ಸಂತಾನೋತ್ಪತ್ತಿ ಮಾಡುವುದು ಅಂತ. Option A is correct. ಸಂತಾನೋತ್ಪತ್ತಿ ಮಾಡ್ತಕ್ಕಂಥ ಕ್ರಿಯೆಯನ್ನು ಇವು ಮಾಡ್ತಾವ. ನಮ್ಮ ಅಸ್ಥಿ ಪಂಜರದಲ್ಲಿ ಎಷ್ಟು ಮೂಳೆಗಳಿವೆ ಅಂತ ಕೇಳಿದ್ರೆ ಎರಡು ನೂರ ಆರು ಮೂಳೆಗಳಿವೆ ಮಕ್ಕಳೇ, ಎರಡು ನೂರ ಆರು. Option A is correct. ಹಾಗಾಗಿ ಸರಿಯಾಗಿ ನೋಡ್ಕೊಳ್ರಿ, ಸ್ಕ್ರೀನ್ಶಾಟ್ ನೋಡ್ಕೊಳ್ರಿ, ಮೇಲಿಂದ ಮೇಲೆ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಓಕೆ, ನೆಕ್ಸ್ಟ್ ಮತ್ತೆ ಹೋಗೋಣ ಮಕ್ಕಳೇ. ಎಂಬತ್ತಾರನೇ ಕ್ವಶನ್ ಅನ್ನ ಏನಿದೆ ಅನ್ನೋದನ್ನ ಸ್ವಲ್ಪ ನಾವು ನೋಡ್ಕೊತ ಹೋಗೋಣ. ಉದ್ದಳತೆಯ ಮೂಲಮಾನ, ಉದ್ದಳತೆಯ ಮೂಲಮಾನ ನಮ್ಗೆ ಯಾವುದು ಅಂತಂದ್ರೆ ಮೀಟರ್. ಉದ್ದಳತೆಯ ಮೂಲಮಾನ ಮೀಟರ್ ಅಂತ ಕರಿತೀವಿ. ಓಕೆ, ಉದ್ದಳತೆಯ ಮೂಲಮಾನ ಆಪ್ಷನ್ ಬಿ is correct. ಇನ್ನ ಹಾರಲಾರದ ಪಕ್ಷಿ ಯಾವುದು ಅಂತ ಕೇಳಿದ್ರೆ ಉಷ್ಟ್ರ ಪಕ್ಷಿ. ಇದು ಹಾರಲ್ಲ ಅಂತಕ್ಕಂಥ ಒಂದು ಹೆಸರನ್ನ ಪಡ್ಕೊಂಡದ. ಇನ್ನ ಅತಿ ಎತ್ತರವಾದ ಪ್ರಾಣಿ ಯಾವುದು ಅಂತ ಕೇಳಿದ್ರೆ ಜಿರಾಫೆ. ಅತಿ ಎತ್ತರವಾಗಿರ್ತಕ್ಕಂಥ ಪ್ರಾಣಿ ಜಿರಾಫೆ. ಇನ್ನ ಹುಚ್ಚು ನಾಯಿ ಕಡಿತದಿಂದ ಬರ್ತಕ್ಕಂತಹ ರೋಗ ರೆಬೀಸ್. ಅದಕ್ಕೆ ಆಪ್ಷನ್ ಬಿ is correct. ಅದನ್ನು ಸರಿಯಾಗಿ ನೋಡ್ಕೊಳ್ರಿ, ಅವಸರ ಮಾಡಬೇಡ್ರಿ, ಮನನ ಮಾಡ್ಕೊಳ್ರಿ. ಸ್ಕ್ರೀನ್ಶಾಟ್ ಹೊಡ್ಕೊಂಡ್ರೆ ನಿಮ್ಗೆ ಮೇಲಿಂದ ಮೇಲೆ ಅದು ಗೊತ್ತಾಗ್ಬಿಡುತ್ತೆ. ಓಕೆ, ಸರಿ. ಹಾಗಾದ್ರೆ ಬನ್ನಿ ಮಕ್ಕಳೇ, ಮುಂದಿನ ಪ್ರಶ್ನೆಗಳನ್ನ ಸ್ವಲ್ಪ ನಾವು ನೋಡೋಣ.
ಇನ್ನ ಕಾಮನ ಬಿಲ್ಲಿನಲ್ಲಿರುವ ಬಣ್ಣಗಳೆಷ್ಟು ಅಂತ ಕೇಳಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತ. ಕಾಮನ ಬಿಲ್ಲಿನಲ್ಲಿ ನಮಗ ಏಳು ಬಣ್ಣಗಳಿವೆ. ಕಾಮನ ಬಿಲ್ಲಿನಲ್ಲಿ ಎಷ್ಟು ಅದಾವಪ್ಪ ಅಂತಂದ್ರೆ ಏಳು ಬಣ್ಣಗಳಿವೆ ಅಂತಕ್ಕಂಥ ನಾವಿಲ್ಲಿ ಕಾಣ್ಬೋದು ಮಕ್ಕಳೇ. ಹಾಗಾದ್ರೆ ಬನ್ನಿ ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಕ್ವಶನ್ಗೆ ನಮ್ಮ ಆನ್ಸರ್ ಏನಾಗಿರುತ್ತೆ ಅನ್ನೋದನ್ನು ಸ್ವಲ್ಪ ನೋಡೋಣ ಮಕ್ಕಳೇ. ತೊಂಬತ್ಮೂರನೇ ಕ್ವಶನ್ ಅನ್ನು ನಾವು ನೋಡೋಣ. ಓಕೆ, ಗುರುತ್ವಾಕರ್ಷಣ ಶಕ್ತಿಯ ಶೋಧಕ ಯಾರು ಅಂತ ಕೇಳಿದ್ರೆ ನಿಮ್ಗೆಲ್ಲ ಗೊತ್ತದ. ಸೇಬುಹಣ್ಣು ಕೆಳಗಡೆ ಬೀಳತ್ತ, ಅದ್ರ ಬಗ್ಗೆ ವಿಚಾರ ಮಾಡ್ತಾರ, ವಿಜ್ಞಾನಿ ಆಗ್ತಾರ. ಅದು ಯಾರು ಅಂತ ಕೇಳಿದ್ರೆ ನ್ಯೂಟನ್. ನಿಮಗೆ ಆಗಲೇ ಗೊತ್ತಿರ್ತಕ್ಕಂತಹ ಒಂದು ವಿಚಾರ. ಓಕೆ, ಅದನ್ನು ನಾವು ನ್ಯೂಟನ್ ಅಂತ ಕರಿತೀವಿ. Option A is correct, option A is correct, Newton. ಇನ್ನು ಸುಣ್ಣದ ನೀರನ್ನು ಹಾಲಿನಂತೆ ಬೆಳ್ಳಗಾಗಲು ಬಳಸ್ತಕ್ಕಂಥದ್ದು ಯಾವುದು ಅಂತ ಕೇಳಿದ್ರೆ, ಸುಣ್ಣದ ನೀರನ್ನು ಹಾಲಿನಂತೆ ಬೆಳ್ಳಗಾಗಲು ಬಳಸ್ತಕ್ಕಂಥದ್ದು ಇಂಗಾಲದ ಡೈಆಕ್ಸೈಡ್, ಇಂಗಾಲದ ಡೈಆಕ್ಸೈಡ್ ಅಂತ ಬಳಸ್ತೀವಿ. ಜನರನ್ನು ಕಿವುಡರನ್ನಾಗಿಸಿರ್ತಕ್ಕಂಥದ್ದು ಮಾಲಿನ್ಯ ಯಾವುದು ಅಂತ ಕೇಳಿದ್ರೆ ಶಬ್ದ ಮಾಲಿನ್ಯದಿಂದ ಜನರು ಕಿವುಡರಾಗುವ ಸಂಭವ ಇದೆ ಮಕ್ಕಳೇ, ಅದಕ್ಕಾಗಿ ಸರಿಯಾಗಿ ನೋಡ್ಕೊಳ್ಳಿ. ಇನ್ನ ನೀರನ್ನು ಕುಡಿಯದಿರುವ ಪ್ರಾಣಿ ಯಾವುದು ಅಂತ ಕೇಳಿದ್ರೆ ಕಾಂಗರು, ನೀರನ್ನು ಕುಡಿಯಂಗಿಲ್ಲ. ಓಕೆ, ಸರಿಯಾಗಿ ನೋಡ್ಕೊಳ್ರಿ ಮಕ್ಕಳೇ. ಓಕೆ, ಉಷ್ಣತಾ ಮಾಪಕದಲ್ಲಿ ಬಳಸುವ ಧಾತು ಯಾವುದು ಅಂತ ಕೇಳ್ತಾರೆ. ಈ ಉಷ್ಣತಾ ಮಾಪಕದಲ್ಲಿ ಬಳಸ್ತಕ್ಕಂತಹ ಧಾತು ಯಾವುದು ಕೇಳಿದ್ರೆ ಪಾದರಸ. ಪಾದರಸ ನಮ್ಗೆ ಉಷ್ಣತಾ ಮಾಪಕದಲ್ಲಿ ಬಳಸದೇ ಇರತಕ್ಕಂಥ ಬಳಸುವ ಧಾತು ಅಂತ. ಬ್ಯಾಕ್ಟೀರಿಯಾಗಳನ್ನು ನೋಡಲು ಬಳಸುವ ಸಾಧನ ನಿಮಗೆಲ್ಲ ಗೊತ್ತದ. ಬ್ಯಾಕ್ಟೀರಿಯಾಗಳನ್ನು ಹೆಂಗೆ ನೋಡ್ತೀವಿ ಅಂತ ಅದ್ರ ಬಗ್ಗೆ ನಿಮ್ಗೆ ಗೊತ್ತದ, ನೀವು ಅದನ್ನು ತಿಳ್ಕೊಂಡಿದ್ದೀರಿ. ಬ್ಯಾಕ್ಟೀರಿಯಾಗಳನ್ನ ನೋಡಲು ಬಳಸ್ತಕ್ಕಂತಹ ಸಾಧನ ನಿಮ್ಗೆ ಈಗಾಗಲೇ ಗೊತ್ತೇ ಇದೆ ಮಕ್ಕಳೇ, ಬಹಳ ಈಸಿಯಾಗಿರ್ತಕ್ಕಂಥದ್ದು. ಅದು ಯಾವುದು ಅಂತ ಕೇಳಿದ್ರೆ ಸೂಕ್ಷ್ಮದರ್ಶಕ ಯಂತ್ರ, ಮೈಕ್ರೋಸ್ಕೋಪ್ ಅಂತ ಕರಿತೀವಿ ನಾವು ಇಂಗ್ಲೀಷ್ನಲ್ಲಿ ಇದನ್ನ ಮೈಕ್ರೋಸ್ಕೋಪ್ ಅಂತ ಕರಿತೀವಿ, ಸೂಕ್ಷ್ಮದರ್ಶಕ ಯಂತ್ರ ಅಂತ ಕರಿತೀವಿ. ಮೊಗ್ಗು ಅರಳಿ ಹೂವಾಗುವುದು ಏನಿದ್ರ ಅರ್ಥ ಅಂತಂದ್ರೆ ಬೆಳವಣಿಗೆ. ಇದು ಏನ್ ತೋರಿಸ್ಕೊಡತ್ತಂದ್ರೆ ಬೆಳವಣಿಗೆಯನ್ನು ತೋರಿಸ್ಕೊಡತ್ತ. ಕಪ್ಪೆ ನೀರಿನಲ್ಲಿ ಉಸಿರಾಡಲು ಬಳಸುವುದು ಎದರ ಮೂಲಕ ಅಂತಂದ್ರ ಒದ್ದೆ ಚರ್ಮದಿಂದ ಕಪ್ಪೆ ನೀರಿನಲ್ಲಿ ಉಸಿರಾಡಲಿಕ್ಕೆ ಪ್ರಾರಂಭಿಸುತ್ತಾರೆ. ಇಷ್ಟು ನಾವು ಕ್ವಶನ್ ಆನ್ಸರ್ಗಳು ನೋಡ್ತಾ ಇದ್ದೀವಿ. ಇನ್ನು ಮುಂದೆ ನಾವು ಏನ್ ಮಾಡೋಣ ಅಂತಂದ್ರೆ ನಮ್ಮ ಆರೋಗ್ಯ ಅಂತಕ್ಕಂಥದ್ದು ಒಂದಿಷ್ಟು ಚಾಪ್ಟರ್ನ ನೋಡೋಣ, ಏನೇನದ ಅಂತಕ್ಕಂಥದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ನಮ್ಮ ಆರೋಗ್ಯ ಏನಿದು, ನಮ್ಮ ಆರೋಗ್ಯ, ಇದ್ರ ಬಗ್ಗೆ ಒಂದಿಷ್ಟು ನಾವು ಮಾಹಿತಿಯನ್ನ ಕಲೆ ಹಾಕೋಣ ಮಕ್ಕಳು. ಓಕೆ, ಬನ್ನಿ. ಬೆಳವಣಿಗೆ ಸಹಾಯ ಮಾಡುವ ಮತ್ತು ಆರೋಗ್ಯವನ್ನು ಕಾಪಾಡುವ ಪೋಷಕಾಂಶಗಳು ಯಾವುವು ಅಂತಂದ್ರೆ ಶರ್ಕರ ಪಿಷ್ಟಗಳು, ಪ್ರೋಟೀನ್ಗಳು, ಆಮೇಲೆ ಮೇಧಸ್ಸು, ಕೊಬ್ಬು, ಖನಿಜ, ಲವಣಗಳು, ಜೀವಸತ್ವಗಳು. ಇವೆಲ್ಲ ಏನ್ ಮಾಡ್ತಾವ ಅಂತಂದ್ರೆ ನಮ್ಮ ಬೆಳವಣಿಗೆಗೆ ಸಹಾಯ ಮಾಡ್ತಕ್ಕಂಥ, ಆರೋಗ್ಯವನ್ನು ಕಾಪಾಡ್ತಕ್ಕಂಥದ್ದು ಅಂತ. ಓಕೆ, ಹಾಗಾದ್ರೆ ಶಕ್ತಿ ಪ್ರಧಾನವಾದ ಆಹಾರಗಳು ಯಾವು ಅಂದ್ರೆ ಬೆಳವಣಿಗೆಗೆ ಸಹಾಯ ಮಾಡುವ ಆಹಾರದ ವಸ್ತುಗಳು ಇವೆಲ್ಲ ಏನಪ್ಪಾ ಅಂದ್ರೆ ಪ್ರೋಟೀನ್ಗಳು ಅಂತ ನಾವು ಕರಿತೀವಿ.
ದೇಹದ ರಚನೆ ಮತ್ತು ಆರೋಗ್ಯ ನೋಡ್ರಿ, ದೇಹದ ರಚನೆ ಮತ್ತು ಆರೋಗ್ಯದ ರಕ್ಷಣೆ ಮಾಡ್ತಕ್ಕಂಥ ಆಹಾರ ವಸ್ತುಗಳು ಯಾವ್ದು ಅಂತಂದ್ರ ಖನಿಜ ಲವಣಗಳು ಮತ್ತು ಜೀವಸತ್ವಗಳು ಅಂತ ಹೇಳ್ಬೋದು. ಇನ್ನು ರಾಗಿಯಲ್ಲಿರುವ ಪೋಷಕಾಂಶ ಪಿಷ್ಟ, ರಾಗಿಯಲ್ಲಿರ್ತಕ್ಕಂಥ ಪೋಷಕಾಂಶ ಪಿಷ್ಟ. ಅವರೆಯಲ್ಲಿರುವ ಪೋಷಕಾಂಶ ಯಾವುದು ಅಂತ ಕೇಳಿದ್ರೆ ಪ್ರೋಟೀನು ಅಂತ ನಾವು ಹೇಳ್ಬಹುದು. ಇನ್ನು ಬೆಣ್ಣೆಯಲ್ಲಿರುವ ಪೋಷಕಾಂಶಗಳು ಯಾವ್ಯಾವ ಅಂದ್ರೆ ಕೊಬ್ಬು ಮತ್ತು ಮೇಧಸ್ಸು. ಇದನ್ನು ಸರಿಯಾಗಿ ನೀವು ತಿಳ್ಕೊಬೇಕು ಮಕ್ಕಳೇ, ಸರಿಯಾಗಿ ನೋಡ್ಕೊಳ್ರಿ, ಸ್ಕ್ರೀನ್ಶಾಟ್ ನೋಡ್ಕೊಳ್ರಿ, ತಪ್ಪದೆ ಮೇಲಿನ ಮೇಲೆ ನೋಡ್ರಿ, ನಿಮಗೆ ಬಹಳಷ್ಟು ಅನುಕೂಲ ಆಗುತ್ತೆ ಅಂತಕ್ಕಂಥ ಮಾತನ್ನು ನಾವಿಲ್ಲಿ ಹೇಳ್ಬಹುದು. ಓಕೆ ಮಕ್ಕಳೇ, ಬನ್ನಿ. ಎಲ್ಲ ಬಗೆಯ ತರಕಾರಿ, ಸೊಪ್ಪು, ಹಣ್ಣುಗಳಿರುವ ಪೋಷಕಾಂಶಗಳು ಯಾವ್ಯಾವು? ಎಲ್ಲ ಬಗೆಯ ತರಕಾರಿ, ಸೊಪ್ಪು ಮತ್ತು ಹಣ್ಣುಗಳಿರ್ತಕ್ಕಂಥ ಪೋಷಕಾಂಶಗಳು ಯಾವ್ಯಾವು ಅಂತ ನಾವು ತಿಳ್ಕೊಬೇಕು ಅಂತಂದ್ರ ಖನಿಜ ಲವಣಗಳು ಮತ್ತು ಜೀವಸತ್ವಗಳು. ಖನಿಜ ಲವಣಗಳು ಮತ್ತು ಜೀವಸತ್ವಗಳು. ನೀರಿನಲ್ಲಿ ಕರಗುವ ಜೀವಸತ್ವಗಳು ಯಾವ ಅಂತಂದ್ರ ಬಿ ಮತ್ತು ಸಿ. ನಿಮ್ಗೆಲ್ಲ ಗೊತ್ತದ, ಬಿ ಮತ್ತು ಸಿ ನೀರಿನಲ್ಲಿ ಕರಗತಕ್ಕಂತಹ ಜೀವಸತ್ವಗಳು. ಇನ್ನು ಕೊಬ್ಬಿನಲ್ಲಿ ಕರಗುವ ಜೀವಸತ್ವಗಳು ಯಾವ ಅಂತಂದ್ರ A D E K, A D ಮತ್ತು ಇ ಕೆ ಇವು ಕೊಬ್ಬಿನಲ್ಲಿ ಕರಗತಕ್ಕಂತಹ ಜೀವಸತ್ವಗಳು. ಇನ್ನ ಜೀವಸತ್ವ ಕೆ, ಕೆ ಕೊರತೆಯಿಂದ ಬರುವ ರೋಗ ಯಾವುದು ಅಂತಂದ್ರ ರಕ್ತ ಹೆಪ್ಪುಗಟ್ಟುವಿಕೆ. ಕೆದಿಂದ ಬರ್ತಕ್ಕಂತಹ ಜೀವಸತ್ವ ಯಾವುದು ಅಂತಂದ್ರ ನೋಡ್ರಿ, ಕೆ ಜೀವಸತ್ವ ಕೊರತೆಯಿಂದ ಬರ್ತಕ್ಕಂತಹ ರೋಗ ಯಾವುದು ಅಂದ್ರೆ ರಕ್ತ ಹೆಪ್ಪುಗಟ್ಟತತಿ. ಓಕೆ, ಜೀವಸತ್ವ ಎ ಕೊರತೆಯಿಂದ ಬರ್ತಕ್ಕಂಥದ್ದು ಯಾವುದು ಅಂತಂದ್ರೆ ಇರುಳು ಗುರುಡು ಉಂಟಾಗ್ತತಿ. ಓಕೆ, ಇನ್ನು ಜೀವಸತ್ವ ಬಿ ಕೊರತೆಯಿಂದ ಬರ್ತಕ್ಕಂಥದ್ದು ಬೇರೆ ಬೇರೆ ರೋಗ, ಬೇರೆ ಬೇರೆ ರೋಗ. ನೋಡ್ರಿ ಒಂದ್ ನಿಮಿಷ, ಕೆ ವಿಟಮಿನ್ ಇಂದ ರಕ್ತ ಹೆಪ್ಪುಗಟ್ಟತತಿ, ಎ ವಿಟಮಿನ್ ಇರುಳು ಗುರುಡು ಬರ್ತತಿ, ಆಮೇಲೆ ಬಿ ವಿಟಮಿನ್ ಇಂದ ಬೇರೆ ಬೇರೆ ರೋಗ ಬರ್ತತಿ, ಸಿ ವಿಟಮಿನ್ ಇಂದ ಸ್ಕರ್ವಿ ರೋಗ ಬರ್ತೈತಿ. ಸಿ ವಿಟಮಿನ್ ಕೊರತೆಯಿಂದ ಏನ್ ಬರುತ್ತಾ? ಸ್ಕರ್ವಿ ರೋಗ ಬರುತ್ತಾ. ಸರಿಯಾಗಿ ಇದನ್ನ ನೀವು ತಿಳ್ಕೊಂಡ್ರೆ ಮಕ್ಕಳೇ, ಮೇಲಿಂದ ಮೇಲೆ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಇದು ಬಹಳ ಅದ್ಭುತ ಆಗತ್ತ. ಆಮೇಲೆ ಸ್ಕ್ರೀನ್ ಶಾಟ್ ಹೊಡ್ಕೊಳ್ರಿ, ಮೇಲಿಂದ ಮೇಲೆ ನೋಡಿ ಮಕ್ಕಳೇ. ಸರಿ, ಇನ್ನ ಮತ್ತೆ ನೆಕ್ಸ್ಟ್ ಏನು ಅಂತ ಸ್ವಲ್ಪ ಮಾಹಿತಿಯನ್ನು ನಾವಿಲ್ಲಿ ನೋಡೋಣ ಮಕ್ಕಳೇ. ಬನ್ನಿ ಹಾಗಾದ್ರೆ ಡಿ ಜೀವಸತ್ವ ಕೊರತೆಯಿಂದ ಯಾವ ರೋಗ ಬರುತ್ತೆ ಅಂತಂದ್ರ ವಿಕೆಟ್ಸ್, ರಿಕೆಟ್ಸ್ ರೋಗ ಅಂತ ಬರುತ್ತೆ. ಓಕೆ, ಅದಕ್ಕಾಗಿ ಡಿ ಜೀವಸತ್ವ ಕೊರತೆಯಿಂದ ರಿಕೆಟ್ಸ್ ಅಂತ ಬರುತ್ತೆ. ಓಕೆ, ನೆಕ್ಸ್ಟ್ ನಾರಿನಾಂಶ ಹೆಚ್ಚಿರುವ ಪದಾರ್ಥಗಳು ಯಾವ್ಯಾವು ಅಂತಂದ್ರ ಹುರುಳಿ, ಮೂಲಂಗಿ, ದಂಟು, ಸಿಪ್ಪೆ, ಸಿಪ್ಪೆ ಸಹಿತ ತಿನ್ನುವ ಹಣ್ಣುಗಳು ಮತ್ತು ಧಾನ್ಯಗಳು. ಇವೆಲ್ಲ ಏನಪ್ಪಾ ಅಂದ್ರೆ ನಾರಿನಾಂಶ ಹೆಚ್ಚಿರ್ತಕ್ಕಂತಹ ಒಂದು ಆಹಾರಗಳು ಅಂತ. ಓಕೆ, ಇನ್ನ ನಾರಿನಾಂಶ ಪದಾರ್ಥಗಳ ಸೇವನೆ ಉಪ ಉಪಯೋಗ ಏನಂತಂದ್ರ ಸರಾಗ ಮಲ ವಿಸರ್ಜನೆ ಆಗ್ತಕ್ಕಂಥದ್ದು. ಇನ್ನ ನಮ್ಮ ದೇಹಕ್ಕೆ ಅಗತ್ಯವಾದಷ್ಟು ಎಲ್ಲಾ ಪೋಷಕಾಂಶಗಳನ್ನು ಒದಗಿಸುವ ಆಹಾರ ಯಾವುದು ಅಂತಂದ್ರ ಸಮತೋಲನ ಆಹಾರ. ಓಕೆ, ಕನಿಷ್ಠ ನೋಡ್ರಿ, ಪ್ರತಿದಿನ ಕನಿಷ್ಠ ಎಷ್ಟು ಲೋಟಗಳಷ್ಟು ನೀರನ್ನು ಕುಡಿಬೇಕಂದ್ರೆ ನಾಲ್ಕರಿಂದ ಐದು ಲೋಟ ನೀರು ಕುಡಿಲೇಬೇಕು ಮಕ್ಕಳೇ. ಕಂಪಲ್ಸರಿ ಮಸ್ಟ್ ಅಂಡ್ should ನಾಲ್ಕರಿಂದ ಐದು ಲೋಟ ನೀರು ಕುಡಿಲೇಬೇಕು. ನೆಕ್ಸ್ಟ್, ಈ ಜೀವಸತ್ವ ನಮ್ಮ ಚರ್ಮ ಮತ್ತು ಕಣ್ಣಿಗೆ ಬಹಳಷ್ಟು ಉತ್ತಮ ಈ ಜೀವಸತ್ವ. ಇನ್ನು ಬಿ ಜೀವಸತ್ವ ಏನಂತಂದ್ರೆ ಹೃದಯ ಮತ್ತು ಜೀರ್ಣಾಂಗ ವಿವಾಹದ ಆರೋಗ್ಯಕ್ಕೆ ಬಹಳಷ್ಟು ಇಂಪಾರ್ಟೆಂಟ್ ಬಿ ಜೀವಸತ್ವ. ಇನ್ನು ಸಿ ಜೀವಸತ್ವ ಹಲ್ಲು ಮತ್ತು ಒಸಡಿನ ಆರೋಗ್ಯಕ್ಕೆ ಬಹಳ ಇಂಪಾರ್ಟೆಂಟ್ ಅಂತಕ್ಕಂಥದ್ದು. ಇನ್ನು ಡಿ ಜೀವಸತ್ವ ಮೂಳೆ ಮತ್ತು ಹಲ್ಲುಗಳ ಆರೋಗ್ಯಕ್ಕೆ ಬಹಳಷ್ಟು ಉಪಯೋಗ. ಇವುಗಳನ್ನ ಮೇಲಿಂದ ಮೇಲೆ ಸ್ಕ್ರೀನ್ಶಾಟ್ ಹೊಡ್ಕೊಳ್ರಿ, ನೋಡ್ರಿ, ಮನನ ಮಾಡ್ಕೊಳ್ರಿ, ಮತ್ತಷ್ಟು ನಿಮ್ಗೆ ಅನುಕೂಲ ಆಗತ್ತೆ. ಇಷ್ಟು ಅದ್ಭುತವಾಗಿರ್ತಕ್ಕಂಥ ಮಾಹಿತಿಯನ್ನು ನಾವು ಕೊಡ್ತಾ ಇದ್ದೀವಿ. ನೀವೇನಾದರೂ ಹೊಸಬರಾಗಿದ್ದರೆ ಮಕ್ಕಳೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಕೊಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ. ಒಂದು ನಯಾ ಪೈಸೆ ಖರ್ಚಿಲ್ಲಾರ್ದೇ ನಿಮ್ಮ ಮನೆ ಮಾಲಿಗೆ ಬಾಗಿಲಿಗೆ ಮುಟ್ಟಿಸ್ತಕ್ಕಂಥ ಮಾಹಿತಿಯನ್ನು ಮುಟ್ಟಿಸ್ತಕ್ಕಂತಹ ಒಂದು ಕರ್ನಾಟಕದ ನಂಬರ್ ಒನ್ ಯೂಟ್ಯೂಬ್ ಚಾನಲ್ ಯಾವುದು ಅಂತ ಕೇಳಿದ್ರೆ J B expert study world Vijayapura. ಬನ್ನಿ ಮಕ್ಕಳೇ, ಹಾಗಾದ್ರೆ ನೆಕ್ಸ್ಟ್ ವಿಷಯಗಳನ್ನ ಸ್ವಲ್ಪ ನಾವು ತಿಳ್ಕೊಳ್ಳೋಣ. ಏನು ಅಂತಕ್ಕಂಥದ್ದನ್ನು ನಾವು ಸ್ವಲ್ಪ ಮಾಹಿತಿಯನ್ನು ಕಲೆ ಹಾಕೋಣ ಮಕ್ಕಳೇ. ಓಕೆ, ನಾವು ಬಳಸುವ ಅತಿ ಮುಖ್ಯ ಆಹಾರಗಳು ಯಾವ್ಯಾವು? ನಾವು ಬಳಸ್ತಕ್ಕಂತಹ ಅತಿ ಮುಖ್ಯ ಆಹಾರಗಳು ಯಾವುದು ಅಂದ್ರೆ ಅಕ್ಕಿ, ಗೋಧಿ ಮತ್ತು ಜೋಳ, ರಾಗಿ. ನಾವು ಬಹಳಷ್ಟು ಪ್ರಮುಖವಾಗಿ ಬಳಸ್ತಕ್ಕಂಥ ಆಹಾರಗಳು. ಇನ್ನು ಅಯೋಡಿನ್ ಕೊರತೆಯಿಂದ ಬರ್ತಕ್ಕಂಥ ರೋಗ ಗಳಗಂಡ ರೋಗ. ಸೂರ್ಯನ ಬೆಳಕಿನಲ್ಲಿ ಜೀವಸತ್ವ ಡಿ ಉತ್ಪಾದನೆ ಆಗಲು ಸಹಾಯ ಮಾಡುವುದು ಸೂರ್ಯನ ಕಿರಣಗಳು ಅಂತ. ಸೂರ್ಯನ ಕಿರಣಗಳು ನಮಗೇನಪ್ಪಾ ಅಂತಂದ್ರೆ ಡಿ ವಿಟಮಿನ್ ಅನ್ನು ಕೊಡ್ತಾವ. ಓಕೆ, ಹಾಗಾದ್ರೆ ಸೂಕ್ಷ್ಮಾಣುಜೀವಿಗಳು ಆಹಾರದಲ್ಲಿ ಸೇರುವಿಕೆ ಏನಂತ ಅಂತಂದ್ರೆ ಆಹಾರ ಕೆಡ್ತಾವ, ಆಹಾರ ಹಾಳಸ್ತತಿ. ಸೂಕ್ಷ್ಮಾಣುಜೀವಿಗಳು ಆಹಾರದಲ್ಲಿ ಸೇರೋದ್ರಿಂದ ಆಹಾರ ಕೆಡ್ತತಿ, ಆಹಾರ ಕೂಡ ಹಾಳಸ್ತತಿ. ಇನ್ನು ಜೀವಸತ್ವ ಪ್ರಧಾನವಾಗಿರುವ ಆಹಾರ ಪದಾರ್ಥಗಳು ಯಾವಂದ್ರೆ ತರಕಾರಿಗಳು ಮತ್ತು ಹಣ್ಣುಗಳು ಯಥೇಚ್ಛವಾಗಿ ಇವುಗಳನ್ನ ಬಳಸ್ಬೇಕು ನಾವು. ಓಕೆ, ಸರಿ ಮಕ್ಕಳೇ, ಕಿತ್ತಳೆ ಹಣ್ಣಿನಲ್ಲಿ ಹೆಚ್ಚಾಗಿರುವ ಜೀವಸತ್ವ ಯಾವುದು ಅಂದ್ರೆ ಜೀವಸತ್ವ ಸಿ ಅಂತ. ಯಾವುದರ ಕೊರತೆಯಿಂದ ನಿಶಕ್ತಿ ಉಂಟಾಗತ್ತಂದ್ರೆ ಪಿಷ್ಟದಿಂದ ನಮ್ಗೆ ನಿಶಕ್ತಿ ಉಂಟಾಗತ್ತ. ಸರಿ, ಪಿಷ್ಟ ಪ್ರಧಾನವಾಗಿರುವ ಆಹಾರ ಪದಾರ್ಥಗಳು ಯಾವಂದ್ರ ರಾಗಿ, ಮೆಕ್ಕೆಜೋಳ, ಗೆಣಸು, ಗೋಧಿ, ಜೋಳ, ಆಲೂಗಡ್ಡೆ, ಕಬ್ಬು, ಜೇನುತುಪ್ಪ. ಇವೇನಪ್ಪಾ ಅಂದ್ರೆ ಪಿಷ್ಟ ಪ್ರಧಾನವಾಗಿರ್ತಕ್ಕಂತಹ ಆಹಾರ ಪದಾರ್ಥಗಳು. ಇನ್ನು ಪ್ರೋಟೀನ್ ಪ್ರಧಾನವಾಗಿರುವ ಆಹಾರ ಪದಾರ್ಥಗಳು ಅಂತಂದ್ರ ಅವರೆಕಾಯಿ, ತೊಗರಿ, ತೊಗರಿಬೇಳೆ, ಅಲಸಂದಿ ಕಾಳು, ಬೇಳೆಕಾಳು ಮತ್ತು ಹೆಸರು. ಇವೆಲ್ಲಪ್ಪ ಅಂದ್ರೆ ಹೆಚ್ಚಾಗಿ ಪ್ರೋಟೀನ್ ಜಾಸ್ತಿ ಇರ್ತಕ್ಕಂತಹ ಪದಾರ್ಥಗಳು. ಬನ್ನಿ ಮಕ್ಕಳೇ, ಹಾಗಾದ್ರೆ ಇನ್ನೊಂದಿಷ್ಟು ವಿಷಯಗಳನ್ನ ನಾವು ತಿಳ್ಕೊಳ್ಳೋಣ. ಓಕೆ, ಶೇಂಗಾ ಕಾಳು ಮತ್ತು ಮೊಟ್ಟೆ, ಮೀನು, ಹಾಲು ಇಲ್ಲಿ ಕೂಡ ಬಹಳಷ್ಟು ಪ್ರೋಟೀನ್ ಇರುತ್ತೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ತಿಳ್ಕೊಬಹುದು. ಸರಿಯಾಗಿ ನೋಡ್ಕೊಳ್ರಿ ಮಕ್ಕಳೇ, ಸ್ಕ್ರೀನ್ಶಾಟ್ ನೋಡ್ಕೊಳ್ರಿ. ಮೇಲಿಂದ ಮೇಲೆ ಈ ವಿಡಿಯೋವನ್ನು ನೋಡಿದರೆ ನಿಮಗೆ ಪರ್ಫೆಕ್ಟ್ ಆಗುತ್ತೆ. ಬನ್ನಿ ಮಕ್ಕಳೇ, ಹಾಗಾದ್ರೆ ಕೊಬ್ಬು ಮತ್ತು ಮೇಧಸ್ಸು ಪ್ರಧಾನವಾಗಿರುವ ಆಹಾರ ಪದಾರ್ಥಗಳು ಯಾವುದು ಅಂತಂದ್ರೆ ಬೆಣ್ಣೆ, ಕಡಲೆಕಾಯಿ ಎಣ್ಣೆ, ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ, ತುಪ್ಪ. ನೋಡ್ರಿ, ಬೆಣ್ಣೆ, ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಮತ್ತು ತುಪ್ಪ ಏನಪ್ಪಾ ಅಂದ್ರೆ ನಮಗ ಆ ಕೊಬ್ಬು ಮತ್ತು ಮೇಧಸ್ಸು ಪ್ರಧಾನವಾಗಿರ್ತಕ್ಕಂತಹ ಆಹಾರಗಳು. ಎರಡಕ್ಕಿಂತ ಹೆಚ್ಚು ಪಟ್ಟು ಶಕ್ತಿಯನ್ನು ಕೊಡುವ ಪೌಷ್ಟಿಕಾಂಶ ಯಾವುದು ಅಂತಂದ್ರೆ ಕೊಬ್ಬು. ಇನ್ನು ತರಕಾರಿಗಳನ್ನು ಹೆಚ್ಚು ಬೇಯಿಸಬಾರ್ದು, ಕಾರಣ ಅಲ್ಲಿ ಏನಾಗುತ್ತೆ ಅಂದ್ರೆ ಪೌಷ್ಟಿಕಾಂಶ ನಾಶ ಆಗತ್ತೆ ಮಕ್ಕಳೇ, ನಿಮ್ಗೆ ಗೊತ್ತಿರ್ತಕ್ಕಂತಹ ಒಂದು ವಿಷಯ. ಆಹಾರವನ್ನು ಸಂಸ್ಕರಿಸಿದ ಉತ್ಪನ್ನಗಳಿಗೆ ಉದಾಹರಣೆ ಏನಂತಂದ್ರೆ ತಂಪು ಪಾನೀಯಗಳು, ಬ್ರೆಡ್, ಹಣ್ಣುಗಳ ರಸ ಮತ್ತು ಜಾಮ್. ಹುಲಿ ಮಾಂಸವನ್ನ ತಿನ್ನುತ್ತದೆ, ಹುಲಿ ಮಾಂಸವನ್ನ ತಿನ್ನುತ್ತದೆ ಗೊತ್ತದ. ಇನ್ನು ಕೊಕ್ಕರೆ ಮೀನನ್ನ ತಿನ್ನುತ್ತದೆ, ಜಿಂಕೆ ಸೊಪ್ಪನ್ನ ತಿನ್ನುತ್ತದೆ, ಆನೆ ಕಬ್ಬನ್ನ ತಿನ್ನುತ್ತ, ಹದ್ದು ಮಾಂಸವನ್ನ ತಿನ್ನುತ್ತದೆ, ಚಿಟ್ಟೆ ಮ ಮಕರ ಮಕರಂದ ಅಂತ ನಾವು ಆಗ್ಬೇಕು, ಇಲ್ಲಿ ಮಕರಂದವನ್ನ ತಿನ್ನುತ್ತೆ ಚಿಟ್ಟೆ, ಹಸು ಮೇವನ್ನ ತಿನ್ನುತ್ತ. ಸರಿಯಾಗಿ ನೋಡ್ಕೊಳ್ಳಿ ಮಕ್ಕಳೇ, ಹುಲಿಯು ಮಾಂಸವನ್ನ ಜಿಗಿಯಲು ಬಳಸೋದು ಏನನ್ನ ಅಂತಂದ್ರ ಹಲ್ಲನ್ನ ಬಳಸುತ್ತ. ಓಕೆ, ಹದ್ದು ತನ್ನ ಆಹಾರವನ್ನು ಹಿಡಿಯಲು ಸಹಾಯ ಆಗುವ ಅಂಗಗಳು ಅಂತಂದ್ರೆ ಉದ್ದವಾದ ಕಾಲುಗಳು. ಅದರಿಂದ ಏನ್ ಮಾಡ್ತದಪ್ಪ ಅಂದ್ರೆ ತನ್ನ ಆಹಾರವನ್ನ ಹಿಡಿಯಲು ಸಹಾಯ ಆಗುತ್ತೆ ಹದ್ದಿಗೆ. ಇನ್ನ ಚಿಟ್ಟೆಗಳು ಕಿರುನಳಿಕೆ ಮುಖಾಂತರ ಇರುವುದು ಏನಂದ್ರೆ ಮಕರಂದ. ಇಲ್ಲಿ ಹೀರುವುದಲ್ಲ, ಹೀರುವುದು. ಚಿಟ್ಟೆಗಳು ಕಿರುನಳಿಕೆ ಮುಖಾಂತರ ಹೀರುವುದು ಏನಂತಂದ್ರೆ ಮಕರಂದವನ್ನ. ಓಕೆ, ಸರಿಯಾಗಿ ನೋಡ್ಕೊಳ್ರಿ, ಸ್ಕ್ರೀನ್ಶಾಟ್ ನೋಡ್ಕೊಳ್ರಿ, ಮೇಲಿಂದ ಮೇಲಿಂದ ನೋಡ್ರಿ ನಿಮ್ಗೆ ಅರ್ಥ ಆಗಿಬಿಡುತ್ತೆ ಮಕ್ಕಳೇ. ಸರಿ, ಇನ್ನ ಕುಕ್ಕರ್ನಲ್ಲಿ ಕೊಕ್ಕರೆಯಲ್ಲಿರುವ ಉದ್ದವಾದ ಕೊಕ್ಕಿನ ಉಪಯೋಗ ಅಂತಂದ್ರೆ ನಾ ಹೇಳಿದ ಈಗಾಗಲೇ ಏನಂತಂದ್ರ ಮೀನನ್ನ ಹಿಡಿಯುವುದು, ಹಿಡಿಲಿಕ್ಕೆ ಕೊಕ್ಕರೆಯ ಒಂದು ಉದ್ದವಾದ ಕೊಕ್ಕರೆ ಉಪಯೋಗ ಆಗುತ್ತೆ ಅದು. ಆನೆ ಏನ್ ಮಾಡ್ತೈತೆ ಅಂದ್ರೆ ಸೊಪ್ಪನ್ನು ತಿನ್ನೋದು ಸೊಂಡಿಲಿನಿಂದ ಅಂತ ನಾವು ಹೇಳ್ಬಹುದು. ಬನ್ನಿ ಮಕ್ಕಳೇ, ಹಾಗಾದ್ರೆ ಇನ್ನೊಂದಿಷ್ಟು ವಿಷಯಗಳನ್ನ ನಾವು ತಿಳ್ಕೊಳ್ಳೋಕೆ ಪ್ರಯತ್ನವನ್ನ ಮಾಡೋಣ. ಓಕೆ, ತೆರೆದಿಟ್ಟ ಆಹಾರ ತಿನ್ನಬಾರ್ದು, ಕಾರಣ ಯಾಕಂತ ಕೇಳಿದ್ರೆ ಅದು ಆಹಾರದ ಅಶುದ್ಧತೆ. ಅದನ್ನೇನು ಕರಿತೀಪ್ಪ ಅಂದ್ರೆ ಆಹಾರದ ಅಶುದ್ಧತೆ ಅಂತ ನಾವು ಕರಿತೀವಿ. ಸರಿ, ಆಹಾರ ಸಂಸ್ಕರಣೆಯ ವಿಧಾನಗಳು ಯಾವ್ಯಾವು? ಆಹಾರನ ಸಂಸ್ಕರಣೆ ಮಾಡ್ಕೋಬೇಕಾದ್ರೆ ಒಣಗಿಸುವುದು, ಉಪ್ಪು ಹಾಕುವುದು, ಹೊಗೆ ಹಾಕುವುದು, ತಂಪುಗೊಳಿಸುವುದು ಮತ್ತು ಕುದಿಸುವುದು ಅಂತ ಕರೀತಾರ. ಇನ್ನು ಆಹಾರದ ಬಗ್ಗೆ ಒಂದಿಷ್ಟು ಅಭ್ಯಾಸವನ್ನು ಮಾಡೋಣ ಮಕ್ಕಳೇ. ಏನಿದೆ ಬರೀ ಆಹಾರದ ಒಂದಿಷ್ಟು ಅಭ್ಯಾಸ.
ಉತ್ತರ ಕರ್ನಾಟಕದ ಬೆಳಗಾವಿ, ಬೀದರ್ ಜಿಲ್ಲೆಗಳಲ್ಲಿನ ಅಡುಗೆ ವಿಶೇಷ ಏನಂತಂದ್ರ ಜೋಳದಿಂದ ಮಾಡಿದ ಅಡುಗೆ. ಮಂಗಳೂರು, ಉಡುಪಿಯಂತಹ ಕರಾವಳಿ ಜಿಲ್ಲೆಗಳ ಅಡುಗೆ ವಿಶೇಷ ಅಂತಂದ್ರ ಮೀನಿನ ಅಡುಗೆ. ಇನ್ನು ಮಂಡ್ಯ ಮತ್ತು ಮೈಸೂರು ಜಿಲ್ಲೆಗಳಿಂದ ಅಡುಗೆ ವಿಶೇಷ ಅಂತಂದ್ರ ಅಕ್ಕಿ ಮತ್ತು ರಾಗಿಯಿಂದ ಮಾಡಿದ ಅಡುಗೆ. ಸರಿ, ಆಹಾರವಿಲ್ಲದೆ ಒಂದು ವರ್ಷ ಕಾಲ ಬದುಕುವ ಜೀವಿ ಯಾವುದು ಅಂತಂದ್ರ, ಆಹಾರದಿಂದ ಒಂದು ವರ್ಷ ಕಾಲ ಆಹಾರ ಇಲ್ಲದೇ ಬರತಕ್ಕಂಥದ್ದು ಯಾವುದು ಅಂತಂದ್ರ ದೊಡ್ಡ ಹೆಬ್ಬಾವು ಅಂತ. ಓಕೆ, ನೋಡ್ರಿ, ನಾವು ಸೇವಿಸಿದ ಆಹಾರದ ಹೆಚ್ಚಿನ ಭಾಗವಾಗುವುದು ನೋಡ್ರಿ, ಭಾಗವೇ ನಮ್ಮ ದೇಹನ ಏನ್ ಮಾಡ್ತೈತೆ ಅಂದ್ರೆ ಬೆಚ್ಚಗಿಡುತ್ತೈತಿ ಅಂತಕ್ಕಂಥದ್ದು ನಾವು ತಿಳ್ಕೊಬೇಕು. ಸರಿಯಾಗಿ ನೋಡ್ಕೊಳ್ರಿ ಮಕ್ಕಳೇ, ಸ್ಕ್ರೀನ್ಶಾಟ್ ನೋಡ್ಕೊಳ್ರಿ, ಮೇಲಿಂದ ಮೇಲೆ ನೋಡ್ಕೊಳ್ರಿ, ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿದ್ರೆ ಬಹಳಷ್ಟು ಅನುಕೂಲ ಆಗುತ್ತೆ ಅಂತಕ್ಕಂಥ ಮಾತನ್ನು ನಾವಿಲ್ಲಿ ಹೇಳಬಹುದು. ಇನ್ನ ಊಟಕ್ಕೆ ಮುಂಚೆ ಹಣ್ಣುಗಳನ್ನು ತಿನ್ನುವ ಕಾರಣ, ಊಟಕ್ಕೆ ಮುಂಚೆ ನಾವೇನ್ ಮಾಡ್ತೀವಿ ಅಂದ್ರೆ ಹಣ್ಣುಗಳನ್ನು ತಿನ್ನುವ ಕಾರಣ ಅಂತಂದ್ರೆ ಪೋಷಕಾಂಶಗಳನ್ನ ಪೋಷಕಾಂಶಗಳು ಚೆನ್ನಾಗಿ ಪೋಷಕಾಂಶಗಳು ಚೆನ್ನಾಗಿ ಜೀರ್ಣವಾಗಿ ರಕ್ತವನ್ನು ಸೇರುವ ಸಂಬಂಧ. ಓಕೆ, ಇನ್ನ ಹೆಚ್ಚಿನ ತರಕಾರಿಗಳನ್ನು ಹಸಿಯಾಗಿ ಅಥವಾ ಅರ್ಧ ಬೇಯಿಸಿ ತಿಂದರೆ ಒಳ್ಳೆಯದು. ಯಾಕಂದ್ರೆ ತರಕಾರಿಗಳು ಅತಿಯಾಗಿ ಬೇಯಿಸಿದಲ್ಲಿ ಏನ್ ಮಾಡ್ತಾವ ಅಂತಂದ್ರೆ ಪೌಷ್ಟಿಕಾಂಶವನ್ನ ನಾಶಗೊಳಿಸ್ತಾವ, ನಾಶವಾಗುತ್ತವೆ ಅಂತ. ಒಂದು ಸೇಬು ಹಣ್ಣಿನಲ್ಲಿರುವ ಪೋಷಕಾಂಶಗಳು ಎರಡು ಬಾಳೆಹಣ್ಣು ಅಥವಾ ಐದು ಬೆಟ್ಟದ ನೆಲ್ಲಿಕಾಯಿಯಲ್ಲಿ ದೊರೆತಕ್ಕಂತಹ ಒಂದು ಶಕ್ತಿಯನ್ನು ನಾವು ಕೊಡ್ತಾ ಹೋಗುವಂಥದ್ದು. ಆಹಾರ ಅತಿಯಾಗಿ ತಿಂದರೆ ನಮ್ಗೆ ಏನಾಗುತ್ತೆ ಅಂದ್ರೆ ಅನಾರೋಗ್ಯ ಉಂಟಾಗುತ್ತೆ. ಆಹಾರವನ್ನು ಬೇಯಿಸಿ ತಿನ್ನಬೇಕು. ಕಾರಣ ಅಂದ್ರೆ ಬೇಯಿಸಿದಾಗ ಮೃದುವಾಗಿರುತ್ತದೆ, ಸುಲಭವಾಗಿ ಜೀರ್ಣವಾಗುತ್ತದೆ, ರೋಗಾಣುಗಳು ನಾಶ ಆಗ್ತವ ಅಂತ. ಇನ್ನು ಕಬ್ಬಿನಲ್ಲಿರುವ ಪೋಷಕಾಂಶ ಪಿಷ್ಟ ಅಂತ ಕರಿತೀವಿ. ಇನ್ನು ಬೀದಿಯಲ್ಲಿ ತೆರೆದಿಟ್ಟು ಮಾರುವ ಆಹಾರ ಮತ್ತು ಕತ್ತರಿಸಲ್ಪಟ್ಟ ಆಹಾರಗಳನ್ನು ತಿನ್ನಲು ಕಾರಣ ಅಂತಂದ್ರೆ ಆಹಾರದ ಸ್ಥಿತಿ ಅಸ್ವಸ್ಥಗೊಳ್ತೀವಿ, ರೋಗಗಳೇನಾಗ್ತಾವ ಅಂದ್ರೆ ನಮಗೆ ಬರ್ತಾವ. ಮಕ್ಕಳೇ ನೋಡ್ರಿ, ಸ್ಕ್ರೀನ್ಶಾಟ್ ಹೊಡ್ಕೊಳ್ರಿ, ಮೇಲಿಂದ ಮೇಲೆ ಪದೇ ಪದೇ ಮೇಲಿಂದ ನೋಡ್ರಿ, ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಓಕೆ, ಸರಿ ಬನ್ನಿ ಹಾಗಾದ್ರೆ ಮಕ್ಕಳೇ. ಇನ್ನ ಅದ್ಭುತ ಯಂತ್ರ ನಮ್ಮ ದೇಹ ಪಾಠವನ್ನು ಸ್ವಲ್ಪ ನೋಡೋಣ. ಅದ್ಭುತ ಯಂತ್ರ ನಮ್ಮ ದೇಹ ಅಂತಕ್ಕಂಥದ್ರ ಬಗ್ಗೆ ಒಂದು ಸ್ವಲ್ಪ ನಾವು ತಿಳ್ಕೊಳ್ಳೋಣ ಮಕ್ಕಳೇ. ಅದ್ಭುತ ಯಂತ್ರ ನಮ್ಮ ದೇಹ, ಅದ್ಭುತ ಯಂತ್ರ ನಮ್ಮ ದೇಹ. ಜ್ಞಾನೇಂದ್ರಿಯಗಳು ಮತ್ತು ಕೆಲಸ ನೋಡ್ರಿ, ಜ್ಞಾನೇಂದ್ರಿಯಗಳು ಮತ್ತು ಕೆಲಸ ಕಣ್ಣು ನೋಡುವುದು ನೋಡ್ರಿ, ಕಣ್ಣು ಏನ್ ಮಾಡ್ತೈತಿ ನೋಡೋದು, ಕಿವಿ ಆಲಿಸುವುದು, ಮೂಗು ವಾಸನೆ ಗ್ರಹಿಸುವುದು, ನಾಲಿಗೆ ರುಚಿ ತಿಳ್ಕೊಳ್ಳೋದು ಮತ್ತು ಚರ್ಮ ಬಿಸಿ ತಂಪು ಗ್ರಹಿಕೆಯನ್ನು ಮಾಡ್ಕೊಳತ್ತ. ಆಕ್ಸಿಜನ್ ಒಳಗೆ ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡ್ ಅನ್ನು ಹೊರಗೆ ಬಿಡುವ ಪ್ರಕ್ರಿಯೆಗೆ ನಾವು ಉಸಿರಾಟ ಅಂತ ಕರಿತೀವಿ. ಇನ್ನ ನಾವು ಉಸಿರಾಡುವ ಅನಿಲ ಆಕ್ಸಿಜನ್ ಅದು ಯಾವುದು ಅಂತಂದ್ರ ಆಮ್ಲಜನಕ ಅಂತ. ಉಸಿರಾಟದ ಮೂಲಕ ತೆಗೆದುಕೊಂಡ ಗಾಳಿಯಲ್ಲಿರುವ ಆಕ್ಸಿಜನ್ ಶ್ವಾಸಕೋಶಗಳಿಂದ ಎಲ್ಲಿ ಸೇರ್ತಾವ ಅಂತಂದ್ರ ರಕ್ತವನ್ನು ಸೇರ್ತಾವ. ನೆನಪಿರ್ಲಿ ಮಕ್ಕಳೇ. ಶ್ವಾಸಕೋಶಗಳಲ್ಲಿ ಸಂಗ್ರಹವಾಗುವ ನಮ್ಮ ದೇಹಕ್ಕೆ ಬೇಡವಾದ ಕಾರ್ಬನ್ ಡೈಆಕ್ಸೈಡ್ ಹೊರಹಾಕುವ ಮಾರ್ಗ ಶ್ವಾಸನಾಳ. ಶ್ವಾಸನಾಳದಿಂದ ನಾವೇನು ಮಾಡ್ತೀವಿ, ಶ್ವಾಸನಾಳ ಅಥವಾ ಮೂಗಿನಿಂದ ನಾವೇನು ಮಾಡ್ತೀವಿ ಅಂತಂದ್ರೆ ಬೇಡವಾಗಿರ್ತಕ್ಕಂತಹ ಕಾರ್ಬನ್ ಡೈಆಕ್ಸೈಡ್ ಹೊರಹಾಕ್ತೀವಿ.
ನಿನ್ನ ಹೃದಯದ ಗಾತ್ರ ಎಷ್ಟು ಅಂತಂದ್ರ ಎಡಗೈಯ ಮುಷ್ಟಿಯಷ್ಟು. ಓಕೆ, ಅದನ್ನು ನೀವು ತಿಳ್ಕೋಬೇಕು, ಸ್ಕ್ರೀನ್ಶಾಟ್ ಅನ್ನು ಹೊಡ್ಕೋಬೇಕು ಮಕ್ಕಳೇ. ಸರಿ, ಹಾಗಾದ್ರೆ ಬನ್ನಿ. ರಕ್ತದ ಬಣ್ಣ ಕೆಂಪು ಅಂತ ನಾವು ಹೇಳ್ಬೋದು. ದೇಹದ ಎಲ್ಲಾ ಭಾಗಗಳಿಗೆ ರಕ್ತವನ್ನು ಹರಿಸುವ ಮುಖ್ಯ ಅಂಗ ಯಾವುದು ಅಂತ ಕೇಳಿದ್ರೆ ಹೃದಯ ಅಂತ. ಇವುಗಳನ್ನ ಸ್ಕ್ರೀನ್ಶಾಟ್ ಹೊಡ್ಕೊಳ್ರಿ, ಮೇಲಿಂದ ಮೇಲೆ ನೋಡ್ಕೊಳ್ರಿ, ನಿಮಗೆ ಬಹಳಷ್ಟು ಅದ್ಭುತ ಲಾಭ ಇದೆ ಮಕ್ಕಳು. ಓಕೆ, ಬನ್ನಿ ಹಾಗಾದ್ರೆ ಕೆಲವೊಂದಿಷ್ಟು ಮಾಹಿತಿಗಳನ್ನ ಮತ್ತೆ ನಾವಿಲ್ಲಿ ತಿಳಿದುಕೊಳ್ಳೋಣ. ಓಕೆ, ನೆಕ್ಸ್ಟ್ ವಿಶೇಷವಾಗಿರ್ತಕ್ಕಂಥ ಮಾಹಿತಿಗಳೊಂದಿಗೆ ತಮ್ಮ ಮುಂದೆ ಬಂದಿದ್ದೀನಿ. ಇವತ್ತು ಶನಿವಾರ ಇದೆ, ಹಾಗಾಗಿ ವಿಶೇಷವಾಗಿರ್ತಕ್ಕಂತಹ ಮಾಹಿತಿಯನ್ನು ತಮ್ಮ ಮುಂದೆ ತರ್ತಾ ಇದ್ದೀನಿ. ನೋಡಿ ಮಕ್ಕಳೇ, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಹೃದಯದಲ್ಲಿ ಲಬ್ ಡಬ್ ಬಡಿತದ ಅನುಭವವಾಗುವುದು ಹೃದಯವು ರಕ್ತವನ್ನು ಪಂಪ್ ಮಾಡುವಾಗ ನಮ್ಗೆ ಲಬ್ ಡಬ್ ಅಂತಕ್ಕಂಥ ಅನುಭವ ಬರುತ್ತೆ. ವೈದ್ಯರು ಹೃದಯ ಬಡಿತವನ್ನು ತಿಳಿಸಲು ಬಳಸುವ ಉಪಕರಣ ಸ್ಟೆಥೋಸ್ಕೋಪ್ ಅಂತಕ್ಕಂಥದ್ದು. ಓಕೆ, ಜೀರ್ಣ ಪ್ರಕ್ರಿಯೆಯಲ್ಲಿ ಒಳಗಾಗುವ ಅಂಗಗಳು ಬಾಯಿ, ಗಂಟಲು, ಅನ್ನನಾಳ, ಜಠರ, ಸಣ್ಣ ಕರಳು, ದೊಡ್ಡ ಕರಳು ಮತ್ತೆ ಮಲದ್ವಾರ. ಆಹಾರವು ಜಠರದಲ್ಲಿ ಎಷ್ಟು ಗಂಟೆಗಳ ಕಾಲ ಇರ್ತೈತೆ ಅಂದ್ರೆ ಸುಮಾರು ಮೂರು ಗಂಟೆಗಳ ಕಾಲ ಆಹಾರವು ಜಠರದಲ್ಲಿ ಇರ್ತೈತಿ. ಜೀರ್ಣವಾದ ಆಹಾರ ದೇಹಕ್ಕೆ ಸೇರುವುದು ಸಣ್ಣ ಕರುಳಿನ ಮೂಲಕ ರಕ್ತದಲ್ಲಿ ಸೇರಿ ದೇಹದ ಎಲ್ಲಾ ಭಾಗಗಳಿಗೆ ತಲುಪುತ್ತದೆ ಅಂತ ನಾವು ಇದನ್ನ ಕಾಣಬಹುದು. ಜೀರ್ಣವಾಗದ ಆಹಾರ ಸೇರುವುದು ದೊಡ್ಡ ಕರಳನ್ನು ಸೇರಿ ಮಲದ ರೂಪದಲ್ಲಿ ಮಲದ್ವಾರದ ಮೂಲಕ ಹೊರಗೆ ಹೋಗ್ತತಿ ಅಂತ ನಾವು ಇದನ್ನ ಕೇಳಬಹುದು. ಇನ್ನು ಆಹಾರವು ಜೀರ್ಣವಾಗಿ ರಕ್ತವನ್ನು ಸೇರುವ ಕ್ರಿಯೆಗೆ ಜೀರ್ಣಕ್ರಿಯೆ ಅಂತ ನಾವು ಕರಿತೀವಿ. ಇನ್ನು ಒಂದು ಆಹಾರ ಸೇವನೆಯಿಂದ ಮತ್ತೊಂದು ಆಹಾರದ ಸೇವನೆ ನಡುವೆ ಇರಬೇಕಾಗಿರ್ತಕ್ಕಂಥ ಕನಿಷ್ಠ ಗಂಟೆಗಳು ಅಂದ್ರೆ ಮೂರಿಂದ ನಾಲ್ಕು ಗಂಟೆಗಳ ತನಕ ವ್ಯತ್ಯಾಸ ಇರ್ಬೇಕು. ಹಂಗೆ ತಿನ್ನೋದು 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 ಮಾಡಬಾರ್ದು. ಓಕೆ, ಸರಿ, ಹಾಗಾದ್ರೆ ನಾವೊಂದಿಷ್ಟು ಮಾಹಿತಿಯನ್ನು ಮತ್ತೆ ತಿಳ್ಕೊಳ್ಳೋಣ ಮಕ್ಕಳೇ. ಬನ್ನಿ, ನಮ್ಮ ದೇಹದ ಮುಖ್ಯ ವಿಸರ್ಜನಾಂಗಗಳು ಯಾವ್ಯಾವು ಅಂತಕ್ಕಂಥದ್ದು. ನಮ್ಮ ದೇಹದ ಮುಖ್ಯ ವಿಸರ್ಜನಾಂಗಗಳು ಯಾವುದು ಅಂತಂದ್ರೆ ಮೂತ್ರಪಿಂಡಗಳು ಅಂತ ನಾವು ಕರಿಬಹುದು. ನಮ್ಮ ದೇಹದ ವಿಸರ್ಜನಾಂಗಗಳು ಮೂತ್ರಪಿಂಡಗಳು. ನಮ್ಮ ದೇಹದಲ್ಲಿ ಉತ್ಪತ್ತಿಯಾದ ಕಲ್ಮಶಗಳನ್ನು ಹೊರಹಾಕುವ ಅಂಗಗಳು ಯಾವುವು ಅಂದ್ರೆ ಚರ್ಮ, ಶ್ವಾಸಕೋಶ ಮತ್ತು ಮೂತ್ರಪಿಂಡಗಳು. ಇನ್ನು ಮೂತ್ರಪಿಂಡಗಳಿರುವ ಸ್ಥಳ ಅಂದ್ರೆ ಕಿಬ್ಬೊಟ್ಟೆಯ ಒಳಗಡೆ ಬೆನ್ನು ಮೂಳೆ ಮತ್ತು ಎರಡು ಪಕ್ಕದಲ್ಲಿರ್ತಾವ. ದೇಹದಿಂದ ಕಾರ್ಬನ್ ಡೈಆಕ್ಸೈಡ್ ಹೊರಹಾಕುವ ಅಂಗ ಯಾವುದು ಅಂತಂದ್ರೆ ಶ್ವಾಸಕೋಶ. ಕಲ್ಮಶಗಳನ್ನು ಬೆವರಿನ ರೂಪದಲ್ಲಿ ಹೊರಹಾಕುವ ಅಂಗ ಯಾವುದು ಅಂತಂದ್ರೆ ಚರ್ಮ. ಇನ್ನು ನಮ್ಮ ದೇಹದಲ್ಲಿರುವ ಮೂಳೆಗಳ ಸಂಖ್ಯೆ ಎಷ್ಟು ಅಂತಂದ್ರೆ ಎರಡ್ನೂರ ಆರು. ನಮ್ಮ ದೇಹದಲ್ಲಿರುವ ಕೀಲುಗಳು ಎಷ್ಟು ಅಂತಂದ್ರೆ ಆರ್ನೂರಕ್ಕಿಂತ ಹೆಚ್ಚು. ಸಣ್ಣ ಕರಳಿನ ಉದ್ದ ಎಷ್ಟಿದೆ ಅಂತಂದ್ರೆ ಇಪ್ಪತ್ತೊಂದು ಅಡಿ. ನಮ್ಮ ಹೃದಯದ ಬಡಿತ ಒಂದು ನಿಮಿಷಕ್ಕೆ ಎಪ್ಪತ್ತು ಬಾರಿ ಬಡ್ಕೊಳ್ಳುತ್ತಂತ. ಇವುಗಳನ್ನ ಸ್ವಲ್ಪ ನೀವು ತಿಳ್ಕೊಬೇಕು ಮಕ್ಕಳೇ. ಸ್ಕ್ರೀನ್ಶಾಟ್ ನೋಡ್ಕೊಳ್ರಿ, ಮೇಲಿಂದ ಮೇಲೆ ಪದೇ ಪದೇ ನೋಡ್ರಿ ಅಂತಕ್ಕಂಥ ಮಾತನ್ನು ನಾವಿಲ್ಲಿ ಹೇಳ್ಬಹುದು. ಓಕೆ, ಸರಿ.
ನೋಡಿ. ಇನ್ನು ನೆಕ್ಸ್ಟ್, ಶ್ವಾಸಕೋಶಗಳಲ್ಲಿ ಎಷ್ಟು ಲೀಟರ್ ಗಾಳಿ ತುಂಬಬಹುದು ಅಂತಂದ್ರೆ ಮೂರು ಲೀಟರ್ ಗಾಳಿ ನಾವು ತುಂಬಬಹುದು ಶ್ವಾಸಕೋಶಗಳಲ್ಲಿ. ಓಕೆ, ಅದನ್ನು ಸ್ವಲ್ಪ ನೀವು ತಿಳ್ಕೊಳ್ಳಿ. ಮಾನವನ ದೇಹದಲ್ಲಿ ಇರುವ ರಕ್ತದ ಪ್ರಮಾಣ ಫೈವ್ ಪಾಯಿಂಟ್ ಫೈವ್ ಲೀಟರ್. ಒಮ್ಮೆ ರಕ್ತದಾನ ಮಾಡಿದ ನಂತರ ಮತ್ತೆ ರಕ್ತ ದೇಹದಲ್ಲಿ ಉತ್ಪತ್ತಿ ಆಗಲು ಬೇಕಾಗುವ ಸಮಯ ನಾಲ್ಕರಿಂದ ಐದು ವಾರಗಳು ಬೇಕು. ಓಕೆ, ನೆಕ್ಸ್ಟ್, ದೇಹಕ್ಕೆ ಆಕಾರ ಮತ್ತು ರೂಪವನ್ನು ನೀಡಿರುವ ಮೂಳೆಗಳು ಅಂತಂದ್ರೆ ಮಾಂಸಖಂಡಗಳು ಮತ್ತು ಮೂಳೆಗಳು ಅಂತ. ಆರೋಗ್ಯವಂತ ಮಾನವರು ಪ್ರತಿ ನಿಮಿಷಕ್ಕೆ ನಡೆಯುವ ಉಸಿರಾಟ ಹದಿನೈದರಿಂದ ಹದಿನೆಂಟು ಸಲ ಅಂತ. ಶ್ವಾಸಕೋಶ ನಡುವೆ ಸ್ವಲ್ಪ ಎಡಭಾಗದಲ್ಲಿರುವ ಅಂಗ ಅಂತಂದ್ರೆ ಹೃದಯ. ಶುದ್ಧ ಅಶುದ್ಧ ರಕ್ತವು ಯಾವುದರ ಮೂಲಕ ಹೃದಯವನ್ನು ಸೇರುತ್ತವೆ ಅಂತಂದ್ರೆ ರಕ್ತನಾಳಗಳ ಮೂಲಕ ಹೃದಯವನ್ನು ಸೇರ್ತವೆ. ಬಾಯಿಯ ಭಾಗಗಳು ನಾಲಿಗೆ ಮತ್ತು ಹಲ್ಲುಗಳು. ಇನ್ನು ನಾಲಿಗೆ ಕೆಲಸ ಆಹಾರವನ್ನು ಅಗಿಯಲು ಹಲ್ಲುಗಳಿಗೆ ಸಹಾಯ ಮಾಡುತ್ತೆ. ನಮ್ಮ ದೇಹದಲ್ಲಿ ಸಣ್ಣ ಕರಳು ಹೆಂಗಿರುತ್ತಂದ್ರೆ ಸುರುಳಿಯಾಗಿ ಸುತ್ಕೊಂಡಿರುತ್ತೆ, ಸುರುಳಿಯಾಗಿ ಸುತ್ಕೊಂಡಿರುತ್ತೆ ಮಕ್ಕಳೇ. ಸರಿಯಾಗಿ ನೋಡ್ಕೊಡ್ರಿ, ಮನನ ಮಾಡ್ಕೊಡ್ರಿ, ಸ್ಕ್ರೀನ್ಶಾಟ್ ಹೊಡ್ಕೊಡ್ರಿ. ಮೇಲಿಂದ ಮೇಲೆ ಪದೇ ಪದೇ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಮಕ್ಕಳೇ, ಸರಿನಾ? ಹಾಗಾದ್ರೆ ಮೂಲಂಗಿಯನ್ನು ಕ್ರಿಸ್ತಕ ಪೂರ್ವ ಎರಡ್ನೂರ ಎಪ್ಪತ್ತೆಂಟರಲ್ಲಿ ಈಜಿಪ್ಟ್ನಲ್ಲಿ ಬೆಳೀತಿದ್ರು. ಆಗ ಮೂಲಂಗಿಯ ಬಣ್ಣ ಏನಾಗಿತ್ತು ಅಂದ್ರೆ ಕಪ್ಪಾಗಿತ್ತು ಅಂತ. ಎರಡ್ನೂರ ಕ್ರಿಸ್ತಕ ಪೂರ್ವ ಎರಡ್ನೂರ ಎಪ್ಪತ್ತೆಂಟರಲ್ಲಿ ಈಜಿಪ್ಟ್ನಲ್ಲಿ ಏನಪ್ಪಾ ಅಂತಂದ್ರೆ ಅದನ್ನು ಮೂಲಂಗಿಯನ್ನ ಕಂಡುಹಿಡಿದ್ರು. ಅದರ ಬಣ್ಣ ಏನಾಗಿತ್ತು ಅಂದ್ರೆ ಬೆಳೀತಿದ್ರು, ಅದರ ಬಣ್ಣ ಕಪ್ಪಾಗಿತ್ತು ಅಂತ. ಓಕೆ, ಸರಿಯಾಗಿ ನೋಡ್ಕೊಡ್ರಿ, ಮೇಲಿಂದ ಮೇಲಿಂದ ಸ್ಕ್ರೀನ್ಶಾಟನ್ನು ಹೊಡ್ಕೊಡ್ರಿ ಮಕ್ಕಳೇ, ಸರಿನಾ? ಹಾಗಾಗಿ ಕೆಲವೊಂದಿಷ್ಟು ವಿಚಾರಗಳು ತಿಳ್ಕೊಳ್ಳೋಣ. ಹಲ್ಲುಗಳು ಮತ್ತು ಉಪಯೋಗ. ಬಾಚಿ ಹಲ್ಲುಗಳು ಆಹಾರವನ್ನು ಕತ್ತರಿಸಲು ಉಪಯೋಗ ಆಗ್ತಾವ. ಇನ್ನು ಕೋರೆ ಹಲ್ಲುಗಳು ಆಹಾರವನ್ನು ಸಿಗಲು, ದವಡೆ ಹಲ್ಲುಗಳು ಆಹಾರವನ್ನು ಅರಿಯಲು ಉಪಯೋಗ ಆಗ್ತಾವ ಅಂತ. ನಮ್ಮ ಹೃದಯವು ದಿನಕ್ಕೆ ಎಷ್ಟು ಸಲ ಬಡಿದುಕೊಳ್ಳುತ್ತದೆ ಅಂತಂದ್ರೆ, ಒಂದು ದಿನಕ್ಕೆ ನಮ್ಮ ಹೃದಯ ಬಡ್ಕೊಳ್ಳೋದು ಒಂದು ಲಕ್ಷ ಎಂಟು ನೂರು ಸಲ ಅಂತ. ಓಕೆ, ಎಷ್ಟು ದಿನ ಲೀಟರನ್ನು ನಾವು ನೀರು ಕುಡಿಯೋದ್ರಿಂದ ಉಪಯೋಗ ಮತ್ತು ಮೂತ್ರಪಿಂಡದ ಮತ್ತು ಕಲ್ಮಶದಿಂದ ಹೊರ ಹಾಕ್ತೇವೆ ಅಂತಂದ್ರೆ ದಿನಕ್ಕೆ ಎಷ್ಟು ಲೀಟರ್ ಅಂತಂದ್ರೆ ನಾಲ್ಕರಿಂದ ಐದು ಲೀಟರ್. Okay, compulsory. ನಮ್ಮ ದೇಹಕ್ಕೆ ಶಾಖ ಮತ್ತು ಚಳಿಯಿಂದ ರಕ್ಷಣೆ ಕೊಡುವ ಅಂಗ ಚರ್ಮ. ನಮ್ಮ ದೇಹಕ್ಕೆ ಆಕಾರ ಮತ್ತು ರೂಪ ಕೊಡುವ ಅಂಗ ಅದು ಕೂಡ ಚರ್ಮ. ಹೃದಯವು ರಕ್ತವನ್ನು ಪಂಪ್ ಮಾಡುವಾಗ ಉಂಟಾಗುವ ಸದ್ದು ಲಬ್ ಡಬ್. ಬಾಯಿ ಅಂಗಗಳು ನಾಲಿಗೆ ಮತ್ತು ಹಲ್ಲುಗಳು ಅಂತ. ಓಕೆ, ಸರಿಯಾಗಿ ನೋಡ್ಕೊಡ್ರಿ. ಇನ್ನ ಆಹಾರ ಅಗಿಯಲು ಹಲ್ಲುಗಳಿಗೆ ಸಹಾಯ ಮಾಡುವುದು ನಾಲಿಗೆ ಅಂತ ನಾವು ಹೇಳಬಹುದು, ನಾಲಿಗೆ. ಇನ್ನು ಜೀರ್ಣವಾದ ಆಹಾರ ಸಣ್ಣ ಕರುಳಿನ ಮೂಲಕ ತಲುಪುವುದು ರಕ್ತದ ಮೂಲಕ ಅಂತ ನಾವಿಲ್ಲಿ ಹೇಳ್ಬಹುದು. ಮಕ್ಕಳೇ, ಇದನ್ನು ಪದೇ ಪದೇ ನೋಡ್ಕೊಡ್ರಿ, ಸ್ಕ್ರೀನ್ಶಾಟ್ ಹೊಡ್ಕೊಡ್ರಿ. ಮೇಲಿನ ಮೇಲೆ ನೋಡೋದ್ರಿಂದ ನಿಮ್ಗೆ ಬಹಳಷ್ಟು ಅನುಕೂಲ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದನ್ನು ನಿಮಗಾಗಿ ನನ್ನ ಮೊರಾರ್ಜಿ ಎಕ್ಸಾಮ್ ಸಕ್ಸಸ್ ಆಗಲಿಕ್ಕೆ ನಾವು ಅಷ್ಟು ನಿಜವಾಗಲೂ ಕೂಡ ಒಂದು ಮುಖ್ಯ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸರಿಯಾಗಿ ನೋಡ್ಕೊಳ್ರಿ, ಸ್ಕ್ರೀನ್ಶಾಟ್ ಹೊಡ್ಕೊಳ್ರಿ, ಮೇಲಿಂದ ಮೇಲೆ ನೋಡಿದ್ರೆ ನಿಮ್ಗೆ ಆರಾಮಾಗಿದ್ದು ಗೊತ್ತಾಗ್ಬಿಡುತ್ತೆ. ಓಕೆ, ಮೊರಾರ್ಜಿ ಚಾಣಕ್ಯ ನಿಮ್ಮ ಮಗುವಿನ ಉಜ್ವಲ ಭವಿಷ್ಯದ ಮಾಣಿಕ್ಯ ಅಂತಕ್ಕಂಥ ಸಂಚಿಕೆಗಳನ್ನ ನೋಡಲಿಕ್ಕೆ ಮರಿಬೇಡ್ರಿ. ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ತಮ್ಮ ತರ್ತಾ ಇದ್ದೀನಿ. ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ. ನೀವೇನಾದರೂ ಹೊಸಬರಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿ, ಲೈಕ್ ಕೊಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ದೇವರು ಇವತ್ತು ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಕ್ಲಾಸನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.